ಮೊದಲ ಪ್ರಶ್ನೆ, GUI ಎಂದರೆ ಏನು? Option A, graphical user interface. Option B, general utility interface. Option C, graphical universal integration. Option D, global user interaction. ಸರಿಯಾದ ಉತ್ತರ option A, graphical user interface. ಎರಡನೆಯ ಪ್ರಶ್ನೆ, ಶಾಶ್ವತ ಡೇಟಾ ಸಂಗ್ರಹಿಸುವ ಮೆಮೊರಿ ಯಾವುದು? Option A, RAM. Option B, flash. Option C, ROM. Option D, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ, ರಾಮ್. ಮೂರನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಪ್ರೆಸೆಂಟೇಷನ್ ತಯಾರಿಸಲು ಬಳಸುವ ಸಾಫ್ಟ್ವೇರ್ ಯಾವುದು? Option A, MS Word. Option B, MS PowerPoint. Option C, MS Excel. Option D, MS Access. ಸರಿಯಾದ ಉತ್ತರ ಆಪ್ಷನ್ ಬಿ, MS PowerPoint. ನಾಲ್ಕನೆಯ ಪ್ರಶ್ನೆ, ಸಿಪಿಯುನ ALU ಘಟಕದ ಕೆಲಸ ಏನು? ಆಪ್ಷನ್ ಎ, ಡೇಟಾ ಸಂಗ್ರಹಿಸುವುದು. ಆಪ್ಷನ್ ಬಿ, ಅಂಕಗಣಿತ ಮತ್ತು ತಾರ್ಕಿಕ ಕಾರ್ಯಗಳನ್ನು ಮಾಡುವುದು. ಆಪ್ಷನ್ ಸಿ, ಇನ್ಪುಟ್ ಮತ್ತು ಔಟ್ಪುಟ್ ನಿಯಂತ್ರಿಸುವುದು. ಆಪ್ಷನ್ ಡಿ, ಮೆಮೊರಿ ನಿರ್ವಹಿಸುವುದು. ಸರಿಯಾದ ಉತ್ತರ ಆಪ್ಷನ್ ಬಿ, ಅಂಕಗಣಿತ ಮತ್ತು ತಾರ್ಕಿಕ ಕಾರ್ಯಗಳನ್ನು ಮಾಡುವುದು. ಐದನೆಯ ಪ್ರಶ್ನೆ, ಲ್ಯಾನ್ ಎಂಬುದರ ಪೂರ್ಣ ರೂಪ ಯಾವುದು? Option A, local access network. Option B, line access network. Option C, large area network. Option D, local area network. ಸರಿಯಾದ ಉತ್ತರ option D, local area network. ಆರನೆಯ ಪ್ರಶ್ನೆ, ಇಂಟರ್ನೆಟ್ನಲ್ಲಿ ಫೈಲ್ ವರ್ಗಾವಣೆಗಾಗಿ ಬಳಸುವ ಪ್ರೋಟೋಕಾಲ್ ಯಾವುದು? Option A, HTTP. Option B, SMTP. Option C, FTP. Option D, SNMP. ಸರಿಯಾದ ಉತ್ತರ ಆಪ್ಷನ್ ಸಿ, FTP. ಏಳನೆಯ ಪ್ರಶ್ನೆ, ಕಂಪ್ಯೂಟರ್ನಲ್ಲಿ ಕಂಟ್ರೋಲ್ ಜೆಡ್ ಶಾರ್ಟ್ಕಟ್ನ ಕಾರ್ಯ ಏನು? Option A, undo. Option B, copy. Option C, redo. Option D, delete. ಸರಿಯಾದ ಉತ್ತರ ಆಪ್ಷನ್ ಎ, ಅಂಡು. ಎಂಟನೆಯ ಪ್ರಶ್ನೆ, ಸಿಪಿಯುನಲ್ಲಿ ಯಾವ ಘಟಕ ಲಾಜಿಕ್ ಹಾಗೂ ಲೆಕ್ಕಾಚಾರ ಕಾರ್ಯಗಳನ್ನು ನಿರ್ವಹಿಸುತ್ತದೆ? Option A, CU. Option B, EU. Option C, MU. Option D, ALU. ಸರಿಯಾದ ಉತ್ತರ ಆಪ್ಷನ್ ಡಿ, ALU. ಒಂಬತ್ತನೆಯ ಪ್ರಶ್ನೆ, ಸರ್ವರ್ ಎಂದರೆ ಏನು? ಆಪ್ಷನ್ ಎ, ಡೇಟಾ ಕಳುಹಿಸುವ ಸಾಧನ. Option B, internet browser. Option C, data ಸಂಗ್ರಹಿಸಿ ಮತ್ತು ಗ್ರಾಹಕರಿಗೆ ಪೂರೈಸುವ computer. ಆಪ್ಷನ್ ಡಿ, ಇನ್ಪುಟ್ ಸಾಧನ.
ಸರಿಯಾದ ಉತ್ತರ ಆಪ್ಷನ್ ಸಿ ಡೇಟಾ ಸಂಗ್ರಹಿಸಿ ಮತ್ತು ಗ್ರಾಹಕರಿಗೆ ಪೂರೈಸುವ ಕಂಪ್ಯೂಟರ್. 10ನೇ ಪ್ರಶ್ನೆ, ಫೈರ್ವಾಲ್ ಅನ್ನು ಏಕೆ ಬಳಸುತ್ತಾರೆ? ಆಪ್ಷನ್ ಎ ಕಂಪ್ಯೂಟರ್ ವೇಗ ಹೆಚ್ಚಿಸಲು, ಆಪ್ಷನ್ ಬಿ ವೈರಸ್ ತೆಗೆಯಲು, ಆಪ್ಷನ್ ಸಿ ನೆಟ್ವರ್ಕ್ ಸುರಕ್ಷತೆಗಾಗಿ, ಆಪ್ಷನ್ ಡಿ ಇಮೇಲ್ ಕಳುಹಿಸಲು. ಸರಿಯಾದ ಉತ್ತರ ಆಪ್ಷನ್ ಸಿ ನೆಟ್ವರ್ಕ್ ಸುರಕ್ಷತೆಗಾಗಿ.